ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರುಗಳೇ, ನಮ್ಮ ರೈತ ಬಂಧುಗಳೇ ಮತ್ತು ಕಾರ್ಯದರ್ಶಿ ಬಂಧುಗಳೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು, ನಮ್ಮ ನಾಗರಾಜಣ್ಣವರ ಅಧ್ಯಕ್ಷತೆಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸಿದ್ವಿ. ಆದ್ರೆ ಇವತ್ತಿನ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಒಬ್ಬ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಕೈಗೆತ್ತಿಕೊಂಡಿರ್ತಕ್ಕಂಥ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜಣ್ಣವರಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಆದ್ಮೇಲೆ ಯಾಕೆ ಬಹಳ ವೈಶಿಷ್ಟ್ಯತೆಯ ಒಂದು ದಿನ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಶಿಕ್ಷಣ ಮನುಷ್ಯನಿಗೆ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು. ಒಬ್ಬ ಮನುಷ್ಯ ಶ್ರೀಮಂತನಾಗಿದ್ರೆ ಅವನಿಗೆ ಆ ಪ್ರದೇಶದಲ್ಲಿ ಮಾತ್ರ ಗೌರವ ಇರ್ತದೆ. ಒಬ್ಬ ಮನುಷ್ಯ ರಾಜಕೀಯವಾಗಿ ಪ್ರಬಲನಾಗಿದ್ರೆ ಆ ಪ್ರದೇಶದಲ್ಲಿ ಮಾತ್ರ ಅವನಿಗೆ ಗೌರವ ಇರ್ತದೆ. ಆದ್ರೆ ಒಬ್ಬ ಮನುಷ್ಯ ವಿದ್ಯಾವಂತನಾಗಿ ಉನ್ನತ ಸ್ಥಾನಕ್ಕೆ ಹೋದ್ರೆ ಪ್ರಪಂಚದ ಯಾವುದೇ ದೇಶಕ್ಕೆ ಹೋದ್ರೂ ಕೂಡ ಆ ದೇಶ ಅವರನ್ನು ಗೌರವಿಸ್ತದೆ. ಅಂದ್ರೆ ಅಷ್ಟು ಮಹತ್ವ ಒಂದು ಶಿಕ್ಷಣಕ್ಕಿದೆ. ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳಿದ್ರು, ಮಗು ಹುಟ್ಟುತ್ತಲೇ ವಿಶ್ವಮಾನವ, ಮಗು ಬೆಳೀತಾ ಬೆಳೀತಾ ಮನುಷ್ಯ ಅಲ್ಪಮಾನವನಾಗ್ತಾನೆ. ಅಲ್ಪಮಾನವನಾಗಿರ್ತಕ್ಕಂಥ ಮನುಷ್ಯನನ್ನ ಮತ್ತೆ ವಿಶ್ವಮಾನವನಾಗಿಸ್ಬೇಕಾದ್ರೆ ಅವನಿಗೆ ಶಿಕ್ಷಣ ಅಗತ್ಯ ಅಂತಕ್ಕಂಥ ಒಂದು ಮಾತನ್ನ ಕುವೆಂಪು ಅವರು ಹೇಳಿದ್ರು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಗು ಹುಟ್ಟಿದಾಗ ಅದಕ್ಕೆ ಸರಿ ಯಾವುದು ತಪ್ಪಾವುದು ಗೊತ್ತಿಲ್ಲ, ಅದು ನಿಷ್ಕಲ್ಮಶವಾದಂತ ಮನಸ್ಸು, ದೇವರಿಗೆ ಸಮಾನ. ಅವರು ಮನುಷ್ಯ ಏನ್ ಮಾಡ್ತಾನೆ, ಬೆಳೀತಾ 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 ಅಲ್ಪಮಾನವನಾಗ್ತಾನೆ, ಅಂದ್ರೆ ಸಣ್ಣವನು ಅನ್ಸ್ಕೊಳ್ತಾನೆ. ಯಾಕಂತ ಹೇಳಿದ್ರೆ ಅವನಲ್ಲಿರ್ತಕ್ಕಂಥ ದುರಾಲೋಚನೆಗಳು, ಅವನಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳು, ಅವನು ತುಳಿಬೇಕು, ನಾನು ಮೇಲ್ ಬರ್ಬೇಕು, ಅವನು ಮುಗಿಸ್ಬೇಕು, ನಾನ್ ಬೆಳಿಬೇಕು ಅಂತಕ್ಕಂಥ ಭಾವನೆಗಳನ್ನ ಮೈಗೂಡಿಸ್ಕೊಂಡು ಸಣ್ಣ ಮನುಷ್ಯ ಅನ್ಸ್ಕೊಳ್ತಾನೆ ಸಮಾಜದಲ್ಲಿ. ಆ ಕೆಟ್ಟ ಆಲೋಚನೆಗಳನ್ನ ಅವನಿಂದ ದೂರ ಮಾಡ್ಬೇಕಾದ್ರೆ ಆ ಮನುಷ್ಯನಿಗೆ ಶಿಕ್ಷಣ ಕೊಟ್ರೆ ಅವನಲ್ಲಿರ್ತಕ್ಕಂಥ ಎಲ್ಲಾ ಕೆಟ್ಟ ಕೆಟ್ಟ ಆಲೋಚನೆಗಳು ಹೋಗಿ ಮತ್ತೆ ವಿಶ್ವಮಾನವದತ್ತ ನಡೀತಾನೆ ಮನುಷ್ಯ ಅಂತಕ್ಕಂಥ ಒಂದು ಮಾತನ್ನ ಕುವೆಂಪು ಅವರು ಹೇಳಿದ್ರು. ಅದಕ್ಕೆ ನಾನು ಶಿಕ್ಷಣಕ್ಕೆ ಅಷ್ಟೊಂದು ಮಹತ್ವ ಇದೆ ಅಂತಕ್ಕಂಥದ್ದನ್ನು ಕುವೆಂಪು ಅವರು ಹೇಳಿದ್ರು. ಯಾಕಂದ್ರೆ ಈ ವೇದಿಕೆಯಲ್ಲಿ ಇವತ್ತು ನಾನು ಬಹಳ ವಿಶ್ವಾಸದಿಂದ ಆತ್ಮೀಯತೆಯನ್ನು ಹೇಳ್ತಕ್ಕಂಥದ್ದು, ಇವತ್ತು ನಾಗೇಂದ್ರ ಬಾಬು ಅವರು ಒಂದು ಏನು IAS ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇದು ಕೇವಲ ಅವರ ಕುಟುಂಬದ ಪ್ರತಿಷ್ಠೆ ಅಲ್ಲ, ಇದು ಇಡೀ ತಾಲೂಕಿನ ಒಂದು ಪ್ರತಿಷ್ಠೆ. ಇಂಥ ಪ್ರತಿಭೆಗಳು ತಾಲೂಕಲ್ಲಿ ಬಹಳಷ್ಟು ಜನ ಇದ್ದಾರೆ. ಅಂತ ಪ್ರತಿಭೆಗಳಿಗೆ ದಯವಿಟ್ಟು ನಾವು ಒಂದು ಮನಸ್ಸನ್ನು ಇಟ್ಕೋಬೇಕು.
ಯಾವತ್ತು ನಾನು, ನನ್ನ ಸಮಾಜ, ನನ್ನ ಹೆಂಡತಿ ಮಕ್ಕಳು, ನಾನು ಬದುಕಬೇಕು ಅನ್ನೋದೊಂದು ಜೊತೆಗೆ ನಾನು ಸಮಾಜದ ಮಧ್ಯೆ ಬದುಕ್ತಾ ಇದ್ದೇನೆ, ಸಮಾಜದೊಂದಿಗೆ ನನ್ನ ಹಾವುಭಾವಗಳನ್ನು ಹಂಚಿಕೊಳ್ತಾ ಇದ್ದೇನೆ. ನಾನು ಬದುಕಬೇಕು, ಸಮಾಜದಲ್ಲಿ ಇತರರು ಬದುಕಬೇಕು. ಇಂತಹ ಪ್ರತಿಭೆಗಳನ್ನ ಸಾಕಷ್ಟು ನಮಗೆ ಕಂಡು ಬಂದಾಗ ಅವರನ್ನ ಬೆಳೆಸ್ತಕ್ಕಂತ, ಅವರನ್ನ ಉಳಿಸ್ತಕ್ಕಂತ ಒಂದು ಪ್ರಯತ್ನವನ್ನ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ನಾರಾಯಣ ಅವರ ತಂದೆ ನನ್ಗೆ ತುಂಬಾ ಆತ್ಮೀಯರು, ಬಹಳ ಹತ್ರದಿಂದ ನೋಡಿದ್ದೀನಿ. ಅವರನ್ನ IAS ಮಾಡಿಸ್ಲಿಕ್ಕೆ ಅವರು ಪಟ್ಟಂತ ಒಂದು ಪರಿಶ್ರಮ, ಅವರು ಯಾವ ಅವರಲ್ಲಿರ್ತಕ್ಕಂತ ಒಂದು ಇದನ್ನ ನೀನು ಏನೇ ಮಾಡಿ ನಾನು IAS ಒಂದು ಪಣ ತೊಟ್ಟು ಕೆಲಸ ಮಾಡಿ ಇವತ್ತು ಆ ಮಗುಗೆ ಒಂದು ಒಳ್ಳೆಯ ಒಂದು ಸ್ಥಾನಮಾನವನ್ನು ಗಳಿಸಿಕೊಟ್ಟಿದ್ದಾರೆ. ಇವತ್ತು ಅವ್ರು ಜನ್ಮ ಕೊಟ್ಟಂತ ತಂದೆ ತಾಯಿಗಳು ಎಷ್ಟು ಪುಣ್ಯವಂತರು. ಬಹುಶಃ ಜೀವನದಲ್ಲಿ ಅವರು ಪಟ್ಟಂತ ಒಂದು ಏನು ಏನು ಸುಖ ಸಂತೋಷ ಬಹುಶಃ ಯಾರು ಕೂಡ ಪಡಿಲಿಕ್ಕಾಗೋದಿಲ್ಲ. ಅದು ಅವರ ಕುಟುಂಬದ, ಅವರ ತಂದೆ ತಾಯಿಗಳ ಒಂದು ಗೌರವದ ಒಂದು ಪ್ರಶ್ನೆ. ಅಂತ ಒಬ್ಬ ಪ್ರತಿಭೆಯನ್ನ ಇವತ್ತು ಇಲ್ಲಿ ಕರ್ಸ್ಕೊಂಡು ಅವರನ್ನ ಒಂದು ಸನ್ಮಾನ ಮಾಡ್ತಕ್ಕಂತ ಒಂದು ಕೆಲಸವನ್ನು ಇವತ್ತು ಏನು ನಮ್ಮ ನಾಗರಾಜ್ ಅವರು ಕೈಗೆತ್ಕೊಂಡಿದ್ದಾರೆ, ಅದು ನಿಜವಾಗ್ಲೂ ಕೂಡ ಒಂದು ಆದರ್ಶಪ್ರಾಯ. ಮುಂದಿನ ಪೀಳಿಗೆಗೆ ಇದೊಂದು ಆದರ್ಶಪ್ರಾಯ. ಇಂತಹ ಪ್ರತಿಭೆಗಳನ್ನು ನೋಡಿ, ಮತ್ತಷ್ಟು ಪ್ರತಿಭೆಗಳು ನೋಡಿ ನಾನು IAS ಆಗ್ಬೇಕು, ನಾನೇ ಮುಂದೆ ಬರ್ಬೇಕಂತಕ್ಕಂತ ಒಂದು ಮನಸ್ಥಿತಿಯ ಮಕ್ಕಳಲ್ಲಿ ಬರ್ಬೇಕು. ಸೊ ನಾಗೇಂದ್ರ ಬಾಬು ಅವರನ್ನ ಉದಾಹರಣೆ ತಗೊಂಡು ದಯವಿಟ್ಟು ನಿಮ್ಮ ತಂದೆ ತಾಯಿಗಳಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತಕ್ಕಂಥದ್ದು, ಮೊದಲು ಮಕ್ಕಳಿಗೆ ಶಿಕ್ಷಣ ಕೊಡಿ, ಶಿಕ್ಷಣ ಕೊಡಿ. ಅವ್ರು ಯಾವ್ದೋ ಒಂದು PUC ಆದ ತಕ್ಷಣ ಅವ್ರನ್ನ ಎತ್ಕೊಂಡು ಹೋಗಿ ವ್ಯವಸಾಯಕ್ಕೆ ಹಾಕೋದು, ಇನ್ನೊಂದಕ್ಕೆ ಅವರ ಪ್ರಜ್ವಲ ಭವಿಷ್ಯಗಳನ್ನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡಿ. ಆ ಒಂದು ಆರೋಗ್ಯಕರವಾದ ಒಂದು ಸಮಾಜವನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಾಗೇಂದ್ರ ಬಾಬು ಅವರಿಗೆ ನಾನು ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಒಂದು ಸಲಹೆಯನ್ನು ಕೂಡ ಕೊಡ್ತೇನೆ. ತಾವು ವಯಸ್ಸಿನಲ್ಲಿ ಚಿಕ್ಕವರಿದ್ದೀರಿ, ದೇವರು ನಿಮ್ಗೆ ಒಳ್ಳೆಯ ಒಂದು ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ವೃತ್ತಿಯಲ್ಲಿ ಪ್ರಾಮಾಣಿಕತೆ, ಶಿಸ್ತು, ಸಂಯಮದಿಂದ ಕೆಲಸ ಮಾಡಿ ಈ ಮುಳಬಾಗಿಲಿನ ಒಂದು ಹೆಸರನ್ನ ಅತ್ಯುನ್ನತ ಒಂದು ಶಿಖರಕ್ಕೆ ತಾವು ಕೊಂಡೊಯ್ಯಬೇಕು. ಆ ಕೆಲಸವನ್ನು ನೀವು ಮಾಡ್ತೀರಿ. ಆ ಭಗವಂತ ನಿಮ್ಗೆ ಆ ಸ್ಥೈರ್ಯ, ಧೈರ್ಯ ಕೊಡ್ತಾರೆ ಅಂತ ಕೂಡ ನಾನು ಭಾವಿಸ್ತಾ, ಆ ಭಗವಂತ ನಿಮ್ಗೆ ಅಷ್ಟ ಐಶ್ವರ್ಯ ಆರೋಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಪ್ರಜ್ವಲವಾಗಿರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.